ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ ಸಮರ್ಥ ಅಕಾಡೆಮಿ ಯೂಟ್ಯೂಬ್ ಚಾನಲ್ ಪರವಾಗಿ ಮತ್ತು ಸಮರ್ಥ ಅಕಾಡೆಮಿ ಕ್ಲಾಸಸ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಡಿಸೆಂಬರ್ 2024ರಲ್ಲಿ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ NTA ಅಥವಾ UGC NET ಪರೀಕ್ಷೆ, ಆ ಪರೀಕ್ಷೆಯನ್ನು ನಡೆಸುವಂಥ ಪರೀಕ್ಷಾ ಪ್ರಾಧಿಕಾರ national testing agency UGC NET 2024 December ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಎಕ್ಸಾಮ್ ನಡೆದಿತ್ತು. ಎಕ್ಸಾಮ್ ನಡೆದಾದಮೇಲೆ ಕೀ ಆನ್ಸರ್ನ ಪ್ರಕಟ ಮಾಡಿದ್ದಾರೆ. ಆ ಕೀ ಆನ್ಸರ್ಗೆ ಈಗ ಅಬ್ಜೆಕ್ಷನ್ ಹಾಕಲಿಕ್ಕೆ ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಕೆಲವೊಂದು ಕೀ ಆನ್ಸರ್ಗಳು ಚೇಂಜ್ ಆಗ್ಬೋದು. ಆ ಅಬ್ಜೆಕ್ಷನ್ ಹಾಕಿದ್ಮೇಲೆ ಕೀ ಆನ್ಸರ್ ಚೇಂಜ್ ಆದರೆ ನಾನು ಅದರ ಅಪ್ಡೇಟ್ ನಿಮಗೆ ಕೊಡ್ತೀನಿ. ಎಲ್ರಿಗೂ ನಮಸ್ತೆ. ಮೊದಲು 1ರಿಂದ 50 ಪ್ರಶ್ನೆಗಳು ಪೇಪರ್ 1, 51ರಿಂದ 150ನೇ ಪ್ರಶ್ನೆವರೆಗೆ ಕನ್ನಡ ಅಥವಾ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ ಅದು. ನಾನು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡ್ರಿಂದ 51ರಿಂದ 150ರವರೆಗೆ ಕನ್ನಡ ಪ್ರಶ್ನೆಗಳಿರ್ತವೆ. ಕೆಳಗಿನ ಕವಿಗಳನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ. ಮೊದಲೆಲ್ಲ ಕೆಸೆಟ್ ಅಥವಾ ನೆಟ್ ಪರೀಕ್ಷೆಗಳಲ್ಲಿ ಹಳಗನ್ನಡ ಮತ್ತು ನಡುಗನ್ನಡ ಕವಿಗಳನ್ನು ಕೊಟ್ಟು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಅನಂತರ ಕೃತಿಗಳನ್ನು ಕೊಟ್ಟು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳ್ತಾ ಇದ್ರು. ಹೊಸಗನ್ನಡ ಕೃತಿಗಳನ್ನ ಕೊಟ್ಟು ಕಾಲಾನುಕ್ರಮದಲ್ಲಿ ಬರೆಯೋಕೆ ಕೇಳ್ತಾ ಇದ್ರು. ಇತ್ತೀಚೆಗೆ ಹೊಸಗನ್ನಡ ಕವಿಗಳನ್ನು ಕೊಟ್ಟು ಅವರು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದ್ದಾರೆ. ಸಾಮಾನ್ಯ ಕನ್ನಡದಲ್ಲಿ ಮುಂದಿನ ದಿನಗಳಲ್ಲಿ ಈ ಮಾದರಿ ಪ್ರಶ್ನೆಗಳು ನಿಮಗೆ ಕೊಡ್ಬೋದು. ವಿ ಸೀತಾರಾಮಯ್ಯ, ಗೋವಿಂದ ಪೈ ಅಥವಾ ಎಂ ಗೋವಿಂದ ಪೈ, ಪೂತಿ ನರಸಿಂಹಾಚಾರ್ ಅಥವಾ ಪುತಿನ, KS Narasimhaswamy, KSನ ಕುವೆಂಪು. ಇವುಗಳಲ್ಲಿ ಸರಿಯಾದ ಉತ್ತರ. ಈ ರೀತಿ ಉತ್ತರವನ್ನು ಆಯ್ಕೆ ಮಾಡ್ಕೋಬೇಕಾದಾಗ ನಮಗೆ ಆ ಕವಿಗಳು ಕಾಲಘಟ್ಟ ಅಂದರೆ ಜನನ ಗೊತ್ತಿರಬೇಕಾಗುತ್ತೆ ಅಥವಾ ಅವ್ರಿಗೆ ಬದುಕಿದಂಥ ಅವಧಿ ಬೇಕಾಗುತ್ತೆ. ಕೆಲವೊಂದನ್ನು ಗೆಸ್ ಮಾಡ್ಬೋದು. ಇಂಥ ಪ್ರಶ್ನೆಗಳಿದ್ದಾಗ ಗೆಸ್ ಮಾಡೋದು ಕಷ್ಟ. ಕಾರಣ ಏನಂತ ಹೇಳಿದ್ರೆ ಬಹುತೇಕ ನವೋದಯ ಕಾಲಘಟ್ಟದಲ್ಲಿದ್ದಂಥ ಕವಿಗಳೇ ಇರೋದ್ರಿಂದ ಅಲ್ಲಿ ಸ್ವಲ್ಪ ಗೆಸ್ ಮಾಡೋದು ನಮಗೆ ಕಷ್ಟ ಆಗುತ್ತೆ. ಇಲ್ಲಿ ಆಪ್ಷನ್ಸ್ಗಳಿದೆ ನೋಡಿ.
ಇವಾಗ ಬಿ ಡಿ ಬಿ ಡಿ ಅಂದರೆ ಬಿ ಅಂದರೆ ಮೊದಲು ಬರುವಂಥದ್ದು ಗೋವಿಂದ ಪೈ, ಡಿ ಅಂದರೆ ಇಲ್ಲಿ K S Narasimhaswamy, B M Govinda Pai, D K S Narasimhaswamy. ಈ ಥರ ಸ್ವಲ್ಪ ಏನಂತ ಹೇಳಿದ್ರೆ ಮೊದಲು ಯಾವುದಿದೆ ಕೊನೆಯಲ್ಲಿ ಯಾವುದಿದೆ ಅಂತ ನೋಡಿಕೊಂಡ್ರೆ ನಿಮಗೆ ಸ್ವಲ್ಪ ಗೆಸ್ ಮಾಡಲಿಕ್ಕೆ, ಆನ್ಸರ್ನ ಚಾಯ್ಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ಸ್ವಲ್ಪ ಪ್ರಶ್ನೆಗಳೆಲ್ಲ ಕಠಿಣ ಆಗಿರೋದ್ರಿಂದ ಕೀ ಆನ್ಸರ್ನ ಅವರೇ ಪ್ರಕಟ ಮಾಡಿದ್ದಾರೆ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ವಶನ್ ಕೋಡ ಕರೆಕ್ಟಾಗಿ ನೋಡ್ಕೋಬೇಕು. 51ನೇ ಪ್ರಶ್ನೆ, 51ನೇ ಪ್ರಶ್ನೆ ಆನ್ಸರ್ 1 ಅಂದರೆ B A D C E. Note ಮಾಡ್ಕೊಳ್ಳಿ. M Govinda Pai, V Sitaramaiah, K S Narasimhaswamy, Puthi Narasimhachar, Kuvempu. ಇದು ಸರಿಯಾದಂಥ ಉತ್ತರ. ಸ್ವಲ್ಪ ಈ ರೀತಿ ಪ್ರಶ್ನೆಗಳು ಕಷ್ಟ. ಸಾಮಾನ್ಯ ಕನ್ನಡದಲ್ಲಿ ಏನು ಇಷ್ಟೊಂದು ಕಠಿಣವಾದಂಥ ಪ್ರಶ್ನೆಗಳೇನು ಕೊಡಲ್ಲ ನಿಮಗೆ. ಕೆಸೆಟ್ಟು, ನೆಟ್ಟು ಅಥವಾ ಶಿಕ್ಷಕರ ನೇಮಕಾತಿ ಅಥವಾ ಇತರೆ ಯಾವುದೇ ಸಾಮಾನ್ಯ ಕನ್ನಡ ಬಿಟ್ಟು ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಕೊಡ್ತಾರೆ. ನಮಸ್ತೆ ಎಲ್ರಿಗೂ. Group C, non technical, FDA, SDA ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಮರ್ಥ ಅಕಾಡೆಮಿನಲ್ಲಿ ಜನವರಿ 5ನೇ ತಾರೀಕಿಂದ ಮಾರ್ಚ್ 31ನೇ ತಾರೀಕುವರೆಗೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ ಆನ್ಲೈನು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಕಂಪ್ಲೀಟ್ ಸಿಲೆಬಸ್ಸಲ್ಲಿ ಕವರ್ ಆಗುತ್ತೆ. 52ನೇ ಪ್ರಶ್ನೆ, ಇವರು ಪ್ರೌಢದೇವರಾಯನ ಆಶ್ರಿತ ಕವಿಗಳು. ಈ ಪ್ರಶ್ನೆ ತುಂಬ ಕಠಿಣ ಅಂತ ಅನ್ನಿಸ್ಬೋದು, ಆದರೆ ರಂಶಿ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ, ಈ ಪುಸ್ತಕದಲ್ಲಿ ಪಂಪಪೂರ್ವಯುಗ, ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ ಅಂತ ವಿಭಾಗ ಕ್ರಮ ಏನು ಮಾಡ್ತಾರೆ, ಅಲ್ಲಿ ಚಾರ್ಟ್ ರೀತಿ ಇದೆ. ಕವಿ, ಕಾಲ, ಮತ, ಕೃತಿಗಳು, ಕೃತಿಯ ಪ್ರಕಾರ, ರಾಜಾಶ್ರಯ. ಆ ಚಾರ್ಟನ್ನು ನೋಡಿಕೊಂಡ್ರೆ ಈ ಪ್ರಶ್ನೆಗಳನ್ನ ತುಂಬ ಸರಳವಾಗಿ ನೀವು ಅಟೆಂಡ್ ಮಾಡ್ಬೋದು. ಒಂದು. ಎರಡನೇದು, ಈ ಪ್ರಶ್ನೆಗಳನ್ನ ಗೆಸ್ ಮಾಡಿ ಬರೀಬೇಕಾದ್ರೆ ಕೊಟ್ಟಿರ್ತಕ್ಕಂಥ ರಾಜ ಯಾವ ರಾಜಮನೆತನಕ್ಕೆ ಸೇರಿದಂಥವನು, ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ಅಥವಾ ಇನ್ನೊಬ್ರು ಕೊಟ್ಟಾಗ ಅದು ಹೊಯ್ಸಳರಿರ್ಬೋದು, ಅದನ್ನು ನೋಡಿ. ಎರಡನೇದು ಗುರುಬಸವ, ಚಂದ್ರಕವಿ, ವಿಜಯಣ್ಣ, ನಂಜುಂಡ, ಸಾಳ್ವ ಇವರು ಯಾವ ಕಾಲದಲ್ಲಿ ಇದ್ದರು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿದ್ರೆ ಒಂದು ಗೆಸ್ ಮಾಡಿ ಬರೀಲಿಕ್ಕೆ ನಿಮಗೆ ಚಾಯ್ಸ್ ಇರುತ್ತೆ. ನಾನು ಮತ್ತೆ ನಿಮಗೆ ಹೇಳ್ತಾ ಇರೋದು, ಇದು KSET ಮತ್ತು NET ಪರೀಕ್ಷೆಗಳಲ್ಲಿ ಇಷ್ಟು ಕಠಿಣವಾದಂಥ ಪ್ರಶ್ನೆಗಳು ಕೊಡ್ತಿರ್ತಾರೆ. 52ನೇ ಪ್ರಶ್ನೆ ಉತ್ತರ ಆಪ್ಷನ್ 3, ಸಿ ಮತ್ತು ಇ, ವಿಜಯಣ್ಣ ಸಾಳ್ವ. 53 ಚನ್ನಣ್ಣ ವಾಲಿಕರ ಇವರ ನಾಟಕಗಳು. ಈ ನಾಟಕಗಳು ಮತ್ತು ಕೃತಿಗಳು ಎರಡೂ ನಿಮಗೆ ಪರಿಚಯ ಆಗುತ್ತೆ. ಮತ್ತೊಬ್ಬ ಏಕಲವ್ಯ, ಟೊಂಕದ ಕೆಳಗಿನ ಜನ, ಜಲ, ಜೋಗತಿ, ಸಮುದ್ರದೊಳಗಣ ಉಪ್ಪು. 5 ಕೃತಿಗಳನ್ನ ಕೊಟ್ಟಿದ್ದಾರೆ. 5ರಲ್ಲಿ 2 ಸರಿಯಾದಂಥ ಉತ್ತರಗಳು. ಇಲ್ಲಿ ನಮಗೆ ಎಲ್ಲ ಕೃತಿಗಳು ಪರಿಚಯ ಆಗಲಿಲ್ಲ ಅಂದರೂ ಒಂದು ಅಥವಾ ಎರಡು ಕೃತಿಗಳು ಪರಿಚಯ ಆದರೆ ಸಾಕು, ನೀವು ಈ ಪ್ರಶ್ನೆಗಳನ್ನು ಆನ್ಸರ್ ಮಾಡ್ಬೋದು. ಎ ಮತ್ತು ಸಿ, ಮತ್ತೊಬ್ಬ ಏಕಲವ್ಯ, ಜಲ, ಇವು ಚನ್ನಣ್ಣ ವಾಲಿಕರ್ ಅವರ ನಾಟಕಗಳು. ಹುಸೇನಪ್ಪ ಅವರು, ಸರ್ 52ಕ್ಕೆ ಎ ಬಿ ಅಲ್ವಾ? ಅವರೇನು ಅಫಿಷಿಯಲ್ ಕೀ ಆನ್ಸರ್ ಕೊಟ್ಟಿದ್ದಾರೆ, ಆ ಕೀ ಆನ್ಸರ್ನ ನಾನು ಬಳಸ್ಕೊಳ್ತಾ ಇದ್ದೀನಿ. ಏನಾದ್ರು ಡೌಟ್ಸ್ ಇದ್ದರೆ ರಿವೈಸ್ಡ್ ಕೀ ಆನ್ಸರ್ ಬಿಡ್ಬೋದು, ಅಥವಾ ನೀವೇನಾದ್ರು ಡೌಟ್ ಅಂತ ಹೇಳಿದ್ರೆ ನಾನು ಅದನ್ನು ಒಂದ್ಸರಿ ಬೇಕಾದರೆ ಚೆಕ್ ಮಾಡಿ ಹೇಳ್ತೀನಿ. ನನ್ನ ವಾಟ್ಸಪ್ ಚಾನಲ್ ಅಥವಾ ಟೆಲಿಗ್ರಾಮಲ್ಲಿ ನೀವು ಅದನ್ನು ಕಳಿಸ್ಕೊಡಿ. ಚನ್ನಣ್ಣ ವಾಲಿಕರ್ ಅವರ ಕೃತಿಗಳು ಅಥವಾ ಚನ್ನಣ್ಣ ವಾಲಿಕರ್ ಅವರ ನಾಟಕಗಳು ಜಲ, ಮತ್ತೊಬ್ಬ ಏಕಲವ್ಯ. ಈ ಥರ ಪ್ರಶ್ನೆಗಳನ್ನ ಕೊಟ್ಟಾಗ, ಯಾಕಂದರೆ ನೆಟ್ಟು KSET ಎಕ್ಸಾಮ್ಗೆ ರೆಡಿ ಆಗ್ತಾ ಇರೋರು, ಈ 5 ಕೃತಿಗಳು ಚನ್ನಣ್ಣ ವಾಲಿಕರ್ ಅವ್ರದ್ದು ಇರ್ಬೋದು. ಅದರಲ್ಲಿ ಅವ್ರು ಕೇಳಿರುವಂಥ ಪ್ರಶ್ನೆ ನಾಟಕಗಳು. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ಈ 5 ಕೃತಿಗಳಲ್ಲಿ 2 ಕೃತಿಗಳು ಮಾತ್ರ ಚನ್ನಣ್ಣ ವಾಲಿಕರ್ ಆಗಿರ್ತವೆ, ಅವೆರಡೂ ನಾಟಕಗಳಾಗಿರ್ತವೆ. ಇನ್ನು ಉಳಿದಂಥ 3 ಕೃತಿಗಳು ಬೇರೆಯವರಾಗಿರ್ಬೋದು. ಈ ಥರ ಪ್ರಶ್ನೆಗಳು ಇರ್ತವೆ. ಹಾಗಾಗಿ ನೀವು ಉಳಿದಂಥ 3 ಕೃತಿಗಳು ಯಾರ್ದು ಅಂತ, ಯಾವುದು ಅವು ಯಾವ ಪ್ರಕಾರಕ್ಕೆ ಸೇರಿದ್ದು ಅಂತಲೂ ವರ್ಕ್ ಮಾಡ್ಕೊಳ್ಳಿ.
54 ಕರ್ನಾಟಕ ಕಾವ್ಯಮಾಲೆ ಇವರ ಸಂಕಲನ. ಕರ್ನಾಟಕ ಕಾವ್ಯಮಾಲೆ ಸಂಗ್ರಹ ಇವರ ಸಂಕಲನ. ಸಂಕಲನ ಎಡಿಟಿಂಗ್ ಅಂತ ಹೇಳ್ಬಿಟ್ಟು B L. Rice, Ferdinand Kittel, B M. Shri, Tinamshi. Karnataka Kavyamale ಅನ್ನುವಂಥ ಹೆಸರಲ್ಲಿ ಅನೇಕ ಪುಸ್ತಕಗಳನ್ನು ಪ್ರಕಟ ಮಾಡ್ತಾರೆ ನವೋದಯ ಕಾಲಘಟ್ಟ ಅಥವಾ 1900 ಆರಂಭದಲ್ಲಿ. ಅದು ಪ್ರಶ್ನೆ ಇದು. ಇವೆಲ್ಲ ನೀವು ಪುಸ್ತಕಗಳನ್ನು ಓದಿದಾಗ ಆ ಪುಸ್ತಕದ ಮುಖಪುಟದಲ್ಲಿ ಮೇಲ್ಭಾಗದಲ್ಲಿ ಇರುತ್ತೆ. ನೀವು ಯಾವ್ದಾದ್ರು ಒಂದು ಪುಸ್ತಕವನ್ನು ನೋಡಿದಾಗ ಆ ಪುಸ್ತಕ ಮೇಲ್ಭಾಗದಲ್ಲಿ ಕರ್ನಾಟಕ ಕಾವ್ಯಮಾಲೆ ಇದರ ಅಡಿಯಲ್ಲಿ ಪ್ರಕಟಿಸಿದ್ದು ಈ ರೀತಿ ಇರುತ್ತೆ. 54ನೇ ಪ್ರಶ್ನೆ, ಆಪ್ಷನ್ 1. ನೀವು ಪೋಲ್ ಅಟೆಂಡ್ ಮಾಡಿ ಜಸ್ಟ್ ಪ್ರಾಕ್ಟೀಸ್ ದೃಷ್ಟಿಯಿಂದ. B L. Rice. ಇನ್ನು ಫರ್ಡಿನೆಂಡ್ ಡಿ ಕಿಟಲ್ ಅಥವಾ ಕಿಟಲ್, RF Kittel ಇವ್ರದ್ದು ಕನ್ನಡ ಇಂಗ್ಲಿಷ್ ನಿಘಂಟು 1894, 1894 ಕನ್ನಡ ಇಂಗ್ಲಿಷ್ ನಿಘಂಟನ್ನು ರಚಿಸ್ತಾರೆ. BM Shri ಅವ್ರದ್ದು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ, ಹುಟ್ಟೂರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಸಂಪಿಗೆ. ಪ್ರಮುಖ ಕೃತಿಗಳು ಇಂಗ್ಲಿಷ್ ಗೀತೆಗಳು, ಕವನ ಸಂಕಲನ, ಅಶ್ವತ್ಥಾಮನ್ ನಾಟಕ, ಪಾರಸಿಕರು ನಾಟಕ, ಕನ್ನಡ ಮಾತು ತಲೆ ಎತ್ತುವ ಬಗೆ ಅಂತ ಒಂದು ಭಾಷಣವನ್ನು ಮಾಡ್ತಾರೆ ಧಾರವಾಡದ ವಿದ್ಯಾವರ್ಧಕ ಸಂಘ. ಅದೊಂದು ಲೇಖನ ಅಥವಾ ಒಂದು ಭಾಷಣ. ಕನ್ನಡದ ಕಣ್ವ ಅಂತ ಹೇಳ್ಬಿಟ್ಟು ಇವರನ್ನು ಕರೀತಾರೆ. ತೀನಂ ಶ್ರೀ ಶ್ರೀಕಂಠಯ್ಯ. ಕನ್ನಡ ಮಧ್ಯಮ ವ್ಯಾಕರಣ ಅಂತ ಒಂದು ಪುಸ್ತಕ ಇದೆ, ವ್ಯಾಕರಣಕ್ಕೆ ಸಾಕಷ್ಟು ಉಪಯುಕ್ತ ಆಗುತ್ತೆ, ಅದು ನೀವು ತಗೊಂಡು ಓದ್ಬೋದು ಸಾಮಾನ್ಯ ಕನ್ನಡಕ್ಕೆ. ಭಾರತೀಯ ಕಾವ್ಯಮೀಮಾಂಸೆ ಮತ್ತು ಇನ್ನೊಂದು ಕೃತಿ ಅದು, ಅದಕ್ಕೆ ಪಂಪ ಪ್ರಶಸ್ತಿ ಸಿಗುತ್ತೆ. ಸಮಾಲೋಕನ ಅದೊಂದು ವಿಮರ್ಶಾ ಕೃತಿ ಅಥವಾ ಲೇಖನಗಳನ್ನು ಒಳಗೊಂಡಂಥ ಪುಸ್ತಕ. ಒಲುಮೆ ಕನ್ನಡದ ಮೊದಲ ಪ್ರೇಮಗೀತೆಗಳ ಕವನ ಸಂಕಲನ. ನೆಂಟರು ಪ್ರಬಂಧ, ಲಲಿತ ಪ್ರಬಂಧ. 56ನೇ ಪ್ರಶ್ನೆ. ಎಡಭಾಗದಲ್ಲಿ ಕತೆಗಳನ್ನು ಕೊಟ್ಟಿದ್ದಾರೆ. ಕೊನೆಯ ಗಿರಾಕಿ, ನಾಲ್ಕು ಮೊಳ ಭೂಮಿ, ಮೊಸರಿನ ಮಂಗಮ್ಮ, ಅಬಚೂರಿನ ಪೋಸ್ಟ್ ಆಫೀಸು. ಬಲಭಾಗದಲ್ಲಿ ಅವರೇನು ಮೆನ್ಷನ್ ಮಾಡಿಲ್ಲ, ಪಟ್ಟಿ 1 ಪಟ್ಟಿ 2 ಅಂತ ಕೊಟ್ಟಿದ್ದಾರೆ. ಇವುಗಳು ಪಾತ್ರ. ಈ ನಾಲ್ಕು ಸಣ್ಣ ಕತೆಗಳು. ಕೊನೆಯ ಗಿರಾಕಿ ನಿರಂಜನ ಅವ್ರದ್ದು, ನಾಲ್ಕು ಮೊಳ ಭೂಮಿ ಚದುರಂಗ ಅವ್ರದ್ದು, ಮೊಸರಿನ ಮಂಗಮ್ಮ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಅಬಚೂರಿನ ಪೋಸ್ಟ್ ಆಫೀಸು KP Poornachandra Tejaswi. ಹೊಂದಿಸಿ ಬರಿಬೇಕು. ಇದರಲ್ಲಿ ಪಾತ್ರಗಳು ಯಾವುದರಲ್ಲಿ ಯಾವ್ದು ಬರ್ತವೆ ಅಂತ. ಇತ್ತೀಚೆಗೆ ಸಾಮಾನ್ಯ ಕನ್ನಡದಲ್ಲೂ ಈ ಥರ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು KSET NET ಪ್ರಶ್ನೆ ಪತ್ರಿಕೆಗಳು ಬಂದಿರತಕ್ಕಂಥ ಪ್ರಶ್ನೆಗಳು ಅಥವಾ ಆ ಟಾಪಿಕ್ ಮೇಲೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಲು ಬರ್ಬೋದು. ಹಾಗಾಗಿ ಇವನ್ನೆಲ್ಲ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. 56 ಆಪ್ಷನ್ 3. A4 ಕೊನೆಯ ಗಿರಾಕಿ ನಂಜಮ್ಮ, B2 ಕಾಣಿ, C1 ಮೊಸರಿನ ಮಂಗಮ್ಮ ಲಲಿತಾ, D4 D3 Bobanna. ಇವು ನಿಮಗೆ ಸಾಮಾನ್ಯ ಕನ್ನಡಕ್ಕಿಲ್ಲಿ ಕೊನೆಯ ಗಿರಾಕಿ ನಿರಂಜನ ಅವ್ರ ಕತೆ, ನಾಲ್ಕು ಮೊಳ ಭೂಮಿ ಚದುರಂಗ ಅವ್ರ ಕತೆ, ಮೊಸರಿನ ಮಂಗಮ್ಮ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರ ಕತೆ, ಅಬಚೂರಿನ ಪೋಸ್ಟ್ ಆಫೀಸು KP Poornachandra Tejaswi ಅವ್ರ ಕತೆ. ಇದು ತುಂಬ ಮುಖ್ಯ. ಪಾತ್ರಗಳನ್ನ ಅದ್ರ ಜೊತೆ ನೋಟ್ ಮಾಡಿ.
ಇವು ಪಂಪನ ಸಾಲುಗಳು. ಆ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಹೊಸಗನ್ನಡ ಪ್ರಶ್ನೆಗಳು ತಗೊಂಡು ಆಮೇಲೆ ಹಳಗನ್ನಡ ಪಠ್ಯಗಳಿಗೆ ಪ್ರವೇಶ ಮಾಡೋಣಂತೆ. ಇನ್ನೊಂದು ಪ್ರಶ್ನೆ 58ನೇ ಪ್ರಶ್ನೆ, ಕಾಮಿಡಿ ಆಫ್ ಎರರ್ಸ್ ಶೇಕ್ಸ್ಪಿಯರ್ನ ನಾಟಕವನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಆ ಕನ್ನಡ ಅನುವಾದಗಳು ಯಾವ್ಯಾವುದು ಅಂತ. ಶೇಕ್ಸ್ಪಿಯರ್ನ ನಾಟಕಗಳನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಅನುವಾದವನ್ನು ಹಲವಾರು ಕವಿಗಳು ಮಾಡ್ತಾರೆ, ಅಥವಾ ನಾಟಕಕಾರರು ಮಾಡ್ತಾರೆ, ಅಥವಾ ಅನುವಾದಕರು ಮಾಡ್ತಾರೆ. ಅವರು ಬೇರೆ ಬೇರೆ ಹೆಸರುಗಳನ್ನ ಕೊಟ್ಕೊಳ್ತಾರೆ, ಎಲ್ಲರೂ ಒಂದೇ ಹೆಸರನ್ನ ಕೊಟ್ಕೊಳಲ್ಲ. ನಗದವರನ್ನು ನಗಿಸುವ ಕತೆ, ಸಂಕಲ್ಪ ಸಿದ್ಧಿ, ಭಾನುಮತಿ ಚಿತ್ತವಿಲಾಸ, ಭ್ರಾಂತಿ ವಿಲಾಸ, ಹಬ್ಬದ 12ನೆಯ ರಾತ್ರಿ. ಇವುಗಳಲ್ಲಿ ಸರಿಯಾದ ಉತ್ತರ 58 ಆಪ್ಷನ್ 3, ಎ ಮತ್ತು ಇ. ನಗದವರನ್ನು ನಗಿಸುವ ಕತೆ, ಹಬ್ಬದ 12ನೆಯ ರಾತ್ರಿ. ನೀವೇನು ಮಾಡಬೇಕು ಅಂದರೆ ಮುಂಬರುವಂಥ ಪರೀಕ್ಷೆಗಳಿಗೆ ಈ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ಯಾರು ನಗದವರನ್ನು ನಗಿಸುವ ಕತೆ ಅಂತ ಅನುವಾದ ಮಾಡಿದವರು ಯಾರು, ಹಬ್ಬದ 12ನೆಯ ರಾತ್ರಿ ಅಂತ ಅನುವಾದ ಮಾಡಿದವರು ಯಾರು ನೋಡ್ಕೋಬೇಕು. ಹಾಗೆ ಭ್ರಾಂತಿ ವಿಲಾಸ, ಭಾನುಮತಿ ಚಿತ್ತವಿಲಾಸ, ಸಂಕಲ್ಪ ಸಿದ್ಧಿ ಅಂತ ಆ ನಾಟಕಗಳು ಯಾವುದು, ಅದನ್ನು ಯಾರು ಅನುವಾದ ಮಾಡಿದ್ದು, ಯಾವ ಕೃತಿನ ಅನುವಾದ ಮಾಡಿದ್ದು, ಶೇಕ್ಸ್ಪಿಯರ್ನ ಕನ್ನಡ ನಾಟಕಗಳ ಅನುವಾದಗಳು ಅಂತ ಕೆಲವರು ಲೇಖನಗಳನ್ನೇ ಬರೆದಿದ್ದಾರೆ, ಅಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. 59, ಕನ್ನಡಕ್ಕೆ ಅನುವಾದಗೊಂಡ ಮ್ಯಾಕ್ಬೆತ್ ನಾಟಕಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ. ಮ್ಯಾಕ್ಬೆತ್ ಅನ್ನೋದು ಶೇಕ್ಸ್ಪಿಯರ್ನ ನಾಟಕ. ಆ ಶೇಕ್ಸ್ಪಿಯರ್ನ ನಾಟಕವನ್ನು ಕನ್ನಡಕ್ಕೆ ಮಾರನಾಯಕನ ದೃಷ್ಟಾಂತ, ಮಾರಿಕಾಡು, ಪ್ರತಾಪರುದ್ರದೇವ, ಕನ್ನಡ ಮ್ಯಾಕ್ಬೆತ್, ಮ್ಯಾಕ್ಬೆತ್ ಈ ರೀತಿ ಅನುವಾದ ಮಾಡಿದ್ದಾರೆ ಬೇರೆ ಬೇರೆಯವರು. ಇಲ್ಲಿ ಕೇಳಿರುವಂಥದ್ದು ಕಾಲಾನುಕ್ರಮ. ಫಸ್ಟ್ ಮಾಡಿದ್ಯಾರು, ಅನಂತರ ಮಾಡಿದ್ಯಾರು, ಅನಂತರ, ಈ ರೀತಿ ಪ್ರಶ್ನೆ. ಇವೆಲ್ಲ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳು. ಇವನ್ನೆಲ್ಲ ಆನ್ಸರ್ ಮಾಡಬೇಕು ಅಂದರೆ ಹೊಸಗನ್ನಡ ಅರುಣೋದಯ ಅಂತ ಒಂದು ಪುಸ್ತಕ ಇದೆ, ಶ್ರೀನಿವಾಸ ಹಾವನೂರು ಅವ್ರದ್ದು. ತುಂಬ ದೊಡ್ಡ ಪುಸ್ತಕ, ಒಂದು PhD thesis, ಅದು ಸಂಶೋಧನಾ ಗ್ರಂಥ. KSET ನೆಟ್ಟಿಗೆ ಓದ್ತಾ ಇರೋರು ಅದನ್ನು ನೋಡ್ಕೊಳ್ಳಿ. ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಥವಾ ಸಾಮಾನ್ಯ ಕನ್ನಡಕ್ಕೆ ಓದ್ತಾ ಇರೋರು ಈ ಪ್ರಶ್ನೆ ಪತ್ರಿಕೆಗಳು ಸಾಕಷ್ಟೇ. ಅಲ್ಲಿ ಬಂದಿರೋ ವಿಚಾರ ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಸಾಕಾಗುತ್ತೆ.
59 option 2, C E A B D. ಅಂದರೆ ಮೊದಲು ಪ್ರತಾಪರುದ್ರದೇವ ಅನ್ನುವಂಥ ಹೆಸರಲ್ಲಿ ಅನುವಾದವನ್ನು ಮಾಡ್ತಾರೆ. ನನಗನ್ನಿಸ್ತಂಗೆ ಅದು ಶ್ರೀಕಂಠೇಗೌಡರದು ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾರ್ಯಾರ್ದು ಅಂತಲೂ ನೀವು ನೋಡ್ಕೋಬೇಕು. ಆಗ ನಿಮಗೆ ಮುಂದೆ ಇದೇ ಪ್ರಶ್ನೆಗಳು ರಿಪೀಟ್ ಆದರೆ ಅಥವಾ ಇದೇ ಟಾಪಿಕ್ ಮೇಲೆ ಯಾವ್ದಾದ್ರು ಪ್ರಶ್ನೆಯನ್ನು ಕೇಳಿದ್ರೆ ಸಾಕಷ್ಟು ಅನುಕೂಲ ಆಗುತ್ತೆ. 60ನೇ ಪ್ರಶ್ನೆ, ಇದ್ರ ಬಗ್ಗೆ, ಈ ಕೃತಿ ಬಗ್ಗೆ ಸಾಕಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದರು ಟೆಲಿಗ್ರಾಮ್ ಗ್ರೂಪಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಇದಕ್ಕೆ ಸರಿ ಉತ್ತರ ಯಾವುದು ಅಂತ ಮತ್ತೆ ಅಬ್ಜೆಕ್ಷನ್ನು ಫೈಲ್ ಮಾಡಿದ್ದಾರೆ. ಈಗ ಅವರು ಪ್ರಕಟ ಎಷ್ಟು ಪ್ರಶ್ನೆ 60. 60ನೇ ಪ್ರಶ್ನೆನ ಡ್ರಾಪ್ಡ್ ಅಂತ ಕೊಟ್ಟಿದ್ದಾರೆ. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಗ್ರೇಸ್ ಅಂತ ಕೊಡ್ತಾ ಇದ್ರು. ಗ್ರೇಸ್ ಕೊಟ್ಟಾಗ ಉತ್ತರ ಬರ್ದಿರೋರಿಗೆ ಅನುಕೂಲ ಆಗ್ತಿರಲಿಲ್ಲ, ಉತ್ತರ ತಪ್ಪು ಮಾಡಿದವರಿಗೆ ಅನುಕೂಲ ಆಗ್ತಿತ್ತು. ಇತ್ತೀಚಿನ ಇದು ಮೊದಲೇ ಇತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ನೆಟ್ಟಲ್ಲಿ ಮತ್ತೆ ಇದನ್ನು ಆಡ್ ಮಾಡ್ಕೊಂಡಿದ್ದಾರೆ ಡ್ರಾಪ್ಡ್ ಅಂತ. ಡ್ರಾಪ್ಡ್ ಅಂದರೆ ಆ ಪ್ರಶ್ನೆನೇ ಬಿಡ್ತಾ ಇದ್ದೀವಿ ಅಂತ. ಈಗ ಉದಾಹರಣೆಗೆ 150 ಪ್ರಶ್ನೆಗಳಿದಾವೆ ಒಟ್ಟು, ಕನ್ನಡದಲ್ಲಿ 100 ಪ್ರಶ್ನೆ ಇದ್ದಾವೆ. ಕನ್ನಡ 100 ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಡ್ರಾಪ್ಡ್ ಅಂತ ಇದ್ದರೆ ನಾವು 99 ಅಷ್ಟೇ ಪರಿಗಣಿಸೋದು. ಎಕ್ಸಾಮ್ ನಡೆದಿರೋದು 99ಕ್ಕೆ ಅಂತ ಭಾವಿಸ್ಬೇಕು, ಒಂದು ಪ್ರಶ್ನೆನ ಬಿಟ್ಟಿದ್ದೀವಿ ಅಂತ. ಹಾಗೇನಾಗುತ್ತೆ ಅಂದರೆ ಬರ್ದಿರೋರಿಗೆ ನಷ್ಟ, ಸಾರಿ ಸರಿ ಬರ್ದಿರೋರಿಗೆ ನಷ್ಟ ಆಗ್ತಿತ್ತು, ತಪ್ಪು ಬರ್ದವ್ರಿಗೆ ಲಾಭ ಆಗ್ತಿತ್ತಲ್ಲ, ಅದು ಆ ರೀತಿ ಆಗಲ್ಲ. ಹಾಗಾಗಿ ಇತ್ತೀಚೆಗೆ ಈ ಡ್ರಾಪ್ಡ್ ಅಂತ ಹೇಳ್ಬಿಟ್ಟು ಮಾಡಿಕೊಂಡು ಆ ಪ್ರಶ್ನೆಗಳನ್ನ ಬಿಡ್ತಾ ಇದ್ದಾರೆ. ಆ ಡ್ರಾಪ್ಡ್ ಅಂತ ಬಿಡಬೇಕು ಅಂದರೆ ಪ್ರಶ್ನೆ ತಪ್ಪಿರುತ್ತೆ ಒಂದು, ಎರಡನೇದು ಈ ಕೊಟ್ಟಿರ್ತಕ್ಕಂಥ 4 ಆಯ್ಕೆಗಳಲ್ಲಿ ಉತ್ತರ ಯಾವುದು ಇರಲ್ಲ. ನೋಡಿ ಹೇಳ್ತೀನಿ, ದಿವಾನ್ ರಂಗಾಚಾರ್ಲು ಜೀವನ ಚರಿತ್ರೆ ಬರೆದವರು ಅಂತ ಇದೆ. ಇದು ಯಾಕೆ ಡ್ರಾಪ್ ಮಾಡಿದ್ದಾರೆ ಅಂತ ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಬೇಕಾದರೆ ಕೇಳ್ಬೋದು. ಯಾರು ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇದ್ದೀರಾ ಅವರು ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ಪ್ಲೇಸ್ಟೋರಲ್ಲಿ.
ನೀವೇನಾದರೂ group C, non technical, FDA, SDA ಈ ಥರ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದರೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ರೆಕಾರ್ಡಿಂಗ್ ಇರುತ್ತೆ, ಈಗಾಗಲೇ ಕ್ಲಾಸ್ ಆಗಿರ್ತಕ್ಕಂಥವು. ಹೆಚ್ಚಿನ ಮಾಹಿತಿಯ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಥವಾ ನೀವು ಇಲ್ಲಿ ಓದ್ಕೊಂಡ್ರೆ ನಿಮಗೆ ಮಾಹಿತಿ ಲಭ್ಯ ಆಗುತ್ತೆ. ಇವತ್ತಿನ ಕ್ಲಾಸ್ ಸಂಬಂಧಪಟ್ಟಂತೆ ಏನಾದ್ರು ಪ್ರಶ್ನೆ, ಡೌಟ್ಸ್ ಇದ್ದರೆ ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ. ಕ್ಲಾಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. 58ನೇ ಪ್ರಶ್ನೆ ಒಂದು ನಾನು ನೋಡಿ ಹೇಳ್ತೀನಿ. 52ನೇ ಪ್ರಶ್ನೆ. ಏನೂ ಡೌಟ್ಸ್ ಇಲ್ಲದೆ ಇರೋದ್ರಿಂದ ಈ ತರಗತಿಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾಳೆ 9 ಗಂಟೆಗೆ ಕ್ಲಾಸ್ನ ಎಂಗೇಜ್ ಮಾಡ್ಕೊಳ್ತೀನಿ. Thank you.